ಸಾಮಾನ್ಯವಾಗಿ ಶರಣರು ಆಧ್ಯಾತ್ಮಿಕ ಪಥದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಈ ಯಾವುದೇ ಸಾಮಾಜಿಕ ಪ್ರಶಸ್ತಿ, ದೇಶದ ಪ್ರಶಸ್ತಿ ಮತ್ತು ಪ್ರಾಪಂಚಿಕದಿಂದ ಕೊಡ್ತಕ್ಕಂಥ ಯಾವ ಪ್ರಶಸ್ತಿಗಳನ್ನು ಅವ್ರು ಇಷ್ಟಪಡ್ತಿರಲ್ಲ. ಅವ್ರಿಗೆ ಅವೆಲ್ಲ ಇಷ್ಟ ಇರಲ್ಲ, ಅವಶ್ಯಕತೆ ಇರಲ್ಲ. ಅವರು ಭಿಕ್ಷೆಯನ್ನು ಬೇಡಿ, ಜನಗಳ ಹತ್ರ ಹೋಗಿ ಭಿಕ್ಷೆಯನ್ನು ಬೇಡಿ ಅಕ್ಕಿ, ರಾಗಿ, ಗೋಧಿ, ಜೋಳ, ಭತ್ತ ಎಲ್ಲವನ್ನೂ ತಗೊಂಬಂದು ಒಟ್ಟಾಕಿ ವಿದ್ಯಾರ್ಥಿಗಳಿಗೆ ಊಟ ಮಾಡಿಸಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಅವರು ವಿದ್ಯಾದಾನವನ್ನು ಮಾಡಿದ್ದಾರೆ. ಅವ್ರ ಮಕ್ಕಳು ಅಂತ ತಿಳ್ಕೊಂಡು ಭಾಳ ದೊಡ್ಡ ಮಟ್ಟದ ಸಾಧನೆ ಅದು, ಸಣ್ಣ ಪುಟ್ಟ ಸಾಧನೆ ಅಲ್ಲ. ಅವ್ರ ಬಗ್ಗೆ ನಾವು ನೋಡಿರೋದಕ್ಕಿಂತ ಕೇಳಿರೋದೇ ಹೆಚ್ಚು. ಶರಣರ ಸಾವು ಮರಣದಲ್ಲಿ ನೋಡುವಂಥ ಹಿರಿಯರು ಹೇಳ್ತಾರೆ. ಅವರು ಸತ್ತಾಗ ಅದು ಎಷ್ಟು ಜನ ಸೇರಿದ್ರು ಅಂದರೆ ಸುಮ್ಮನೆ ಯಾರಿಗೆ ಸಾಧ್ಯನೇ ಇಲ್ಲ ಅದು. ಅದೆಷ್ಟು ಭಾವುಕತೆ ಇತ್ತು, ಅದೆಷ್ಟು ಜನ ಬಂದಿದ್ದರು. ಆ ಜನಸಾಗರ ನೋಡಿಬಿಟ್ರೆ ಕಣ್ಣು ತುಂಬ್ಕೊಂಡು ಹೋಗ್ಬಿಟ್ಟಿತ್ತು ನನಗೆ. ಆಮೇಲೆ ಅವ್ರದ್ದೊಂದು ವಿಷಯ ಕೇಳಿದೆ ನಾನು, ನನ್ನನ್ನು ಈ ಜಾಗದಾಗೆ ಹೋಗಿ ನನ್ನನ್ನು ಈ ಜಾಗದಲ್ಲೇ ನೀವು ಮಣ್ಣು ಮಾಡಬೇಕು ಅಂತ. ಆ ಜಾಗದಲ್ಲಿ ಆಲದ ಮರ ಇದೆ, ಬೇಡ ಅಂತ ಏನೋ ವಿಷಯ ಬಂತಂತೆ. ಆವಾಗ ಸ್ವಲ್ಪ ದಿನಕ್ಕೆ ಆಲದ ಮರಕ್ಕೆ ಸಿಡ್ಲು ಹೊಡೆದು ಆಲದ ಮರನೇ ನಾಶ ಆಯ್ತಂತೆ. ಒಂಥರ ಇವೆಲ್ಲ ಒಂಥರ ವಿಸ್ಮಯ ಅನಿಸುತ್ತೆ. ಗುರುಗಳು ಅಂದರೆ ಆ ಮಟ್ಟದ ಆಧ್ಯಾತ್ಮಿಕ ಒಲವಿದ್ದರಿಗೆ ಭಾರತನ ನಮಗೆ ಕೊಡಬೇಕು ಅನಿಸುತ್ತೆ, ನಮಗೆ ವೈಯಕ್ತಿಕವಾಗಿ. ಬಟ್ ಅವರು ಇದರಲ್ಲಿ ನೋಡಿದಾಗ ಅವ್ರಿಗೆ ಅವೆಲ್ಲ ನಮಗೆ ಅವಶ್ಯಕತೆ ಇಲ್ಲ ಅಂತ ಅವರು ಸಾಮಾನ್ಯವಾಗಿ ಬಯಸ್ತಾರೆ. ಅಂಥ ಗುರುಗಳನ್ನ ನಾವು ಪಡ್ಕೊಂಡಿರೋದು ನಮ್ಮ ದೇಶದ, ನಮ್ಮ ನಾಡಿನ ಮತ್ತು ನಮ್ಮ ಭಾಷೆ, ಇಡೀ ಪ್ರಪಂಚದ ಪುಣ್ಯ. ಅಂಥ ಗುರುಗಳಿಗೆ ಭಾರತ ರತ್ನ ಸಿಕ್ಕರೆ ಅವರ ಚರಣ ಕಮಲಗಳಿಗೆ ನನ್ನ ನಮಸ್ಕಾರ. ಆ ಪ್ರಶಸ್ತಿಗೂ ಇನ್ನೂ ಯೋಗ್ಯತೆ ಬರುತ್ತೆ.
ಭಾರತ ರತ್ನ ಪ್ರಶಸ್ತಿ ಕೊಡೋಕ್ಕೆ ನಮ್ಮದು ಫುಲ್ ಸಪೋರ್ಟ್ ಇದೆ. ಸಿದ್ಧಗಂಗಾ ಶ್ರೀಗಳು ಮಕ್ಕಳಿಗೆ ಬಗ್ಗೆ, ಆಮೇಲೆ ಸಮಾಜದ ಬಗ್ಗೆ, ಮಕ್ಕಳ ಎಜುಕೇಷನಿಗೆ ಬಗ್ಗೆ ಫ್ರೀ ಎಜುಕೇಷನು ಅದು ಕೊಟ್ಟು ನಮ್ಮ ಕನ್ನಡ ಜನಗಳಿಗೆ, ಭಾರತಕ್ಕೆ ಒಳ್ಳೆಯ ಇದು ಮಾಡಿದ್ದಾರೆ ಅವರು. ಹಾಗಾಗಿ ಅವ್ರಿಗೆ ಕೊಡ್ಬೋದು ಅಷ್ಟೇ ನಮ್ಮ ಅಭಿಪ್ರಾಯ. ಕೊಡೋದಕ್ಕೆ ಫುಲ್ ಸಪೋರ್ಟ್ ಇದೆ.
ಸಪೋರ್ಟ್ ಇದೆ. ಅವ್ರು ತುಂಬ ಕೆಲಸಗಳು ಮಾಡಿದ್ದಾರೆ, ಬಡ ಮಕ್ಕಳಿಗೆಲ್ಲ ಓದಿಸಿ ಇದು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಬೋದು.
ಸರ್, ಯಾವಾಗೋ ಕೊಡಬೇಕಾಯ್ತು. ಈಗ ಅವರಂತ ಮಾಡಿರೋ ಒಳ್ಳೆ ಕೆಲಸ ಯಾರೂ ಜಗತ್ತಿನಾಗ ಮಾಡಿಲ್ಲ. ಅಂಥ ನಿಯತ್ತ ಸ್ವಾಮಿ ಪ್ರಪಂಚದಾಗ ಎಲ್ಲಿ ಇಲ್ಲ. ಅಷ್ಟು ಜನ ಊಟ ತಿಂಡಿ ಎಲ್ಲ ಕೊಟ್ಟು ಮಾಡ್ತಿದ್ದಾರೆ ಅಂದರೆ ಅದಂಥ ದೊಡ್ಡ ಗ್ರೇಟ್. ಅವ್ರು ಯಾವಾಗ ಕೊಡಬೇಕಾಯ್ತು. yadiyurappa ಯಾವಾಗ ಕೊಡಬೇಕು ಅಂತ ಇದ್ದರು, ಯಾಕೋ ಕೊಡಲಿಲ್ಲ. ಈಗಾದರೂ ಅವ್ರಿಗೆ ಕೊಟ್ಟರೆ ನಮಗೆ ಸಂತೋಷ ಆಗುತ್ತೆ. ಅದು ಒಳ್ಳೆ ಆಲ್ಕೆ ಅಡ್ವಾಣಿ ಒಳ್ಳೆಯ, ಅವರು ಒಳ್ಳೆ ಇದು ಮಾಡಿರೋದನ್ನು ಏನು ಸ್ವಲ್ಪ ಪಾಕಿಸ್ತಾನದಾಗ ಸಪೋರ್ಟ್ ಕೊಟ್ಟಿದ್ದಕ್ಕೋಸ್ಕರ ಅವನಿಗೆ CM post, PM post ಸಿಗಲಿಲ್ಲ ಅಷ್ಟೇ. ಅವನು ಪಾಕಿಸ್ತಾನ ಸ್ವಲ್ಪ ಸಪೋರ್ಟ್ ಕೊಡ್ತಿದ್ದೆ, ನೆಕ್ಸ್ಟ್ ಈ ಮೋದಿಕ್ಕಿಂತ ಮುಂಚೆ ಅವರೇ ಆಗಬೇಕಾಗಿದ್ದು.
ಸರ್, ತುಮಕೂರು ಶ್ರೀಗಳಿಗೆ ಭಾರತ ರತ್ನ ಕೊಡಬೇಕು ಅಂದರೆ ಯಾಕೆ ಕೊಡಬೇಕು ಅಂತಂದರೆ, ಅವರ ದಾಸೋಹ, ಆಮೇಲೆ ವಿದ್ಯಾಭ್ಯಾಸ, ಆಮೇಲೆ ಬಡ ಮಕ್ಕಳಿಗೆ ಒಂದು ದಾರಿ ತೋರಿಸಿರೋದು, ಅವೆಲ್ಲ ನಾವು ಕಣ್ಣಾರೆ ನೋಡಿರೋದಕ್ಕಿಂತ ನಾವು ನೋಡಿದ್ವಿ, ಅಲ್ಲಿಗೆ ಹೋಗಿಲ್ಲ, ನಾನಂತೂ ಸತ್ಯ ಹೋಗಿಲ್ಲ ಅಲ್ಲಿ. ಬಟ್ ಕಿವಿಯಾರೆ ಕೇಳಿದ್ದೀವಿ. ಬಟ್ ತುಮಕೂರಲ್ಲೇ ನಾವು ಓಡಾಡ್ತಾಯಿದ್ರು ನಾವು ಅದನ್ನು ಹೋಗಿಲ್ಲ ಅಲ್ಲಿ. ಬಟ್ ಅವ್ರಿಗೆ ಕೊಡೋದು ಸೂಕ್ತ ಅಂತ ನನ್ನ ಅನಿಸಿಕೆ ಅಷ್ಟೆ. ಸಾಮಾಜಿಕ ತಾಣದಲ್ಲಿ ಇವತ್ತೆಲ್ಲೋ ಎಲ್.ಕೆ. ಅದ್ವಾನಿಯವರಿಗೆ ಭಾರತ ರತ್ನ ಕೊಟ್ಟಿದ್ದಕ್ಕೆ ಕರ್ನಾಟಕ ಸರ್ಕಾರ ಶ್ರೀಯವರಿಗೆ ಕೊಡಬೇಕು ಅಂತ ಕೇಳ್ತಾ ಇದೆಯಲ್ಲ, ಹಿಂದೆ ಕೇಳೋದಕ್ಕೆ ಅವರಲ್ಲಿ ಮನಸಾಕ್ಷಿ ಇರಲ್ವಾ, ಮನುಷ್ಯತ್ವ ಇರಲಿಲ್ವಾ ಅಂತ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಕೇಳೋಂಗಿದ್ರೆ ಅವತ್ತು ಕೇಳಬೇಕಾಯ್ತು, ಅವರ ಸತ್ತ ಮೇಲೋ ಇಲ್ಲ ಬದುಕಿರ್ಬೇಕಾದ್ರೆ ಕೇಳಬೇಕಾಯ್ತು ಅವ್ರಿಗೆ. ಅದನ್ನು ಬಿಟ್ಟು ಇವತ್ತೆಲ್ಲ ಎಲ್.ಕೆ. ಅದ್ವಾನಿ ಕೊಟ್ಟಿದ್ದಕ್ಕೆ ಭಾರತನ ಕೊಡಿ ಅಂತೇಳಿ ಕರ್ನಾಟಕ ಸರ್ಕಾರ ಕೇಳುತ್ತಲ್ಲ, ಇದನ್ನು ನಾನು ಯಾವ ಪದ ಉಪಯೋಗಿಸ್ಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ನಿಮ್ಮಲ್ಲಿ ಮನುಷ್ಯತ್ವ, ಮಾನವೀಯತೆ ಅನ್ನೋದಿದ್ದರೆ ಕರ್ನಾಟಕ ಸರ್ಕಾರದಲ್ಲಿ ನೀವು ಕೇಳಿ ಅವತ್ತೇ ನೀವು ಇಸ್ಕೋಬೇಕಾಗಿತ್ತು. ಸತ್ತ ಮೇಲೆ ಕೇಳೋದಲ್ಲ, ಅದೆಲ್ಲ ನಿಮ್ಮದು ಮಾತು. ನಮಸ್ಕಾರ.
ಶರಣ ಶಿವಮೂರ್ತಿ ಶರಣರಿಗೆ ತುಮಕೂರು ಸಿದ್ಧಗಂಗಾ ಮಠವನ್ನು ಕಟ್ಟಿ ಬೆಳೆಸಿರ್ತಕ್ಕಂತಹ ಮಹಾಜ್ಞಾನಿಯವರು. ಅವರು ಹಾಗೆ ನಾವು ಈ ಭಾರತ ರತ್ನ ಕೊಡಬೇಕು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಬಟ್ಟು ಯಾವುದೇ ಒಂದು ಪ್ರಶಸ್ತಿಗಳಿಗೆ ಆಸೆ ಪಟ್ಟವರು ಆ ಒಂದು ಮಠನ ಕಟ್ಟಿಲ್ಲ. ಜೋಳಿಗೆ ಹಿಡ್ಕೊಂಡು ಪ್ರತಿಯೊಂದು ಹಳ್ಳಹಳ್ಳಿಗಳು ತಿರುಗಿ ಆವತ್ತಿನ ಕಾಲದಲ್ಲಿ ಕಷ್ಟದಿಂದ ಅವತ್ತು ಸಹ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಂದು ಜಾತಿಗೂ ಸಹ ಅನ್ನದಾಸೋಹ ಮತ್ತು ಅಕ್ಷರದಾಸೋಹ ಕಲಿಸಿರ್ತಕ್ಕಂಥ ಮಹಾಶರಣರು. ಅವರಿಗೆ ಭಾರತ ರತ್ನ ಕೊಡಬೇಕಂತಕ್ಕಂಥದ್ದು ರಾಜಕೀಯ ಇಚ್ಛಾಶಕ್ತಿಯ ಒಂದು ಇದು. ಈಗ ಹೇಳ್ತಾ ಈಗ ಎಲ್.ಕೆ. ಇವರಿಗೆ ಆದ್ವಾನಿ ಅವರಿಗೆ ಭಾರತ ರತ್ನ ಕೊಟ್ಟಿರೋದಕ್ಕೋಸ್ಕರ ಈ ಸರ್ಕಾರದವರು ಅವ್ರಿಗೂ ಕೊಡಬೇಕು ಅಂತಂದು ಕೂಗೆಬ್ಸೋಕ್ಕಿಂತ ಮುಂಚೆ ಇವರೇ ಪ್ರಯತ್ನ ಮಾಡಿ ಇವ್ರ ಸರ್ಕಾರಗಳಿದ್ದಾಗಲೇ ಅವರು ಬದುಕಿದ್ದಾಗಲೇ ಈ ಒಂದು ಕಾಂಗ್ರೆಸ್ ಸರ್ಕಾರ ಮಾಡಿದರೆ ಅವ್ರಿಗೊಂದು ಶ್ರೇಯಸ್ಸು ಇರ್ತಿತ್ತು. ಅಂತ ಯಾವ ಕೆಲಸಗಳು ಅವರು ಮಾಡಲಿಲ್ಲ. ರಾಜಕೀಯ ಒಂದು ಹಿತಾಸಕ್ತಿಗನುಗುಣವಾಗಿ ಇದು ಮಾಡ್ಕೊಂಡೇ ಬಂದರೆ ಹೊರ್ತು, ಆದರೆ ಆ ಸ್ವಾಮಿಗಳು ಯಾವತ್ತೂ ಯಾವುದೇ ಪ್ರಶಸ್ತಿಗೆ ಆಸೆಪಟ್ಟು ಆ ಒಂದು ಮಠ ಕಟ್ಟಿಲ್ಲ. ಅಲ್ಲಿ ಜೀವನ ಮಾಡಿರ್ತಕ್ಕಂಥ ಅನೇಕರು ರಿಟೈರ್ಡ್ ಆಗಿದ್ದಾರೆ, ಭಾಳಷ್ಟು ಜನ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಗೊತ್ತಿದೆ ಅವರು ಭಾರತ ರತ್ನಕ್ಕಿಂತ ಮಿಗಿಲಾದ ವ್ಯಕ್ತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಾರ್ಯಕ್ರಮಗಳು, ಅನ್ನದಾನ ಮತ್ತು ವಿದ್ಯಾಭ್ಯಾಸ ಕೊಟ್ಟಿರೋಂಥದ್ದು ಮತ್ತು ಅದು ಇದಕ್ಕೆಲ್ಲ ಸೇರಿದ್ರಿಂದ ಕೊಡಬೇಕಾಗತ್ತೆ ಅವ್ರಿಗೆ ಭಾರತ ರತ್ನ.
ಶ್ರೀಗಳಿಗೆ ಅವರು ಭಾರತ ರತ್ನ ಕೊಡಬೇಕು. ಅವರು ಭಾಳಷ್ಟು ಮಕ್ಕಳಿಗೆಲ್ಲ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಅನ್ನ ದಾಸೋಹ ಸ್ಟಾರ್ಟ್ ಮಾಡಿಕೊಂಡು ಭಾಳಷ್ಟು ಬಡ ಮಕ್ಕಳಿಗೆಲ್ಲ ಜೀವ ತುಂಬಿದ್ದಾರೆ. ಅವರು ಎಷ್ಟೋ ಊರುಗಳನ್ನು ಸಾಕ್ತಾ ಇದ್ದಾರೆ. ಯಾವ ಸರ್ಕಾರನೂ ಇದುವರೆಗೂ ಮಾಡದಿರೋ ಕೆಲಸಗಳನ್ನೆಲ್ಲ ಅವರನ್ನು ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಭಾರತ ರತ್ನ ಕೊಡಲೇಬೇಕು. ಅದೊಂದು ಕೊಡಲಿಲ್ಲ ಅಂದರೆ ನಮ್ಮ ಕನ್ನಡಿಗರಿಗೆ ಒಂದು ಸ್ವಲ್ಪ ದ್ರೋಹ ಆದಂಗೆ ಆಗ್ಬಿಡುತ್ತೆ, ಮೋಸ ಆದಂಗೆ ಆಗ್ಬಿಡುತ್ತೆ. ಹಾಗಾಗಿ ಶ್ರೀಗಳಿಗೆ ಭಾರತ ರತ್ನ ಕೊಡಲೇಬೇಕು. ಅವರೊಬ್ಬರು ನಮ್ಮ ನಡೆದಾಡುವ ದೇವರಿದ್ದ ಹಾಗೆ. ಹಾಗಾಗಿ.